ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕು ಸೋಲೂರು ಹೋಬಳಿ ವ್ಯಾಪ್ತಿಯ ಮೋಟಗಾನಹಳ್ಳಿ ಗ್ರಾಮದಲ್ಲಿ ಜನರು ದುರಸ್ತಿಯಲ್ಲಿರುವ ರಸ್ತೆಯಿಂದ ಹಲವು ವರ್ಷಗಳಿಂದ ಸಮಸ್ಯೆ ಅನುಭವಿಸುತ್ತಿದ್ದರು. ರಾತ್ರಿ ಹಗಲೆಂದು ರೈತರು ಮತ್ತು ಸಾರ್ವಜನಿಕರು ಓಡಾಡಲು ತೊಂದರೆಯನ್ನ ಎದುರಿಸುತ್ತಿದ್ದರು. ಇದರ ಹಿನ್ನೆಲೆಯಲ್ಲಿ ಮೋಟಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷೆ ಹಾಗೂ ಹಾಲಿ ಸದಸ್ಯೆ ಶ್ರೀಮತಿ ಕಮಲಮ್ಮ ಪರಮೇಶ್ವರ ನೇತೃತ್ವದಲ್ಲಿ ಸರ್ಕಾರದ ಅನುದಾನದ ಅಡಿ ರಸ್ತೆ ದುರಸ್ತಿ ಕಾರ್ಯ ಪ್ರಾರಂಭಿಸಲಾಗಿದೆ. ದುರಸ್ತಿ ಕಾರ್ಯದಿಂದ ರೈತರು ಹಾಗೂ ಗ್ರಾಮಸ್ಥರಿಗೆ ಓಡಾಡಲು ಸುಗಮತೆಯಾದಿದ್ದು, ಬಹಳಷ್ಟು ಸಮಸ್ಯೆಗಳಿಂದ ಮುಕ್ತಿ ಲಭಿಸಿದೆ. ಸ್ಥಳೀಯ ರೈತರು ಶ್ರೀಮತಿ ಕಮಲಮ್ಮ ಪರಮೇಶ್ವರ ಈ ಕಾರ್ಯವನ್ನ ಪ್ರಶಂಸಿಸುತ್ತಾ ನಮ್ಮ ವಾಹಿನಿಯ ಮೂಲಕ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಗ್ರಾಮ ಪಂಚಾಯಿತಿಯ ಈ ಕಾರ್ಯ ರೈತರ ದಿನನಿತ್ಯದ ಬದುಕಿಗೆ ಸುಧಾರಣೆ ತಂದುಕೊಟ್ಟಿದ್ದು, ಸಾರ್ವಜನಿಕರಲ್ಲಿ ಸಂತೋಷದ ವಾತಾವರಣ ಉಂಟಾಗಿದೆ.
ಇಲ್ಲಿ ನಮ್ಮ ಮೋಟಗಾನಹಳ್ಳಿ ಗ್ರಾಮ, ಮಾಗಡಿ ತಾಲೂಕು, ಸೋಲೂರು ಹೋಬಳಿ. ಇಲ್ಲಿಂದ ಹಿಂದೆ ಈ ದಾರಿ ಸುಮಾರು ಒಂದು 30-35 ವರ್ಷದಿಂದ ಈ ದಾರಿ ಅಭಿವೃದ್ಧಿ ಮಾಡೋಕೆ ಯಾರ ಕೈಲೂ ಆಗಿರಲಿಲ್ಲ. ನಮ್ಮ ಅಧ್ಯಕ್ಷರಾದ ಪ್ರಕಾಶ್ ಅಣ್ಣವರು ಏನೋ ಅವ್ರು ಯಾರನ್ನೋ ಹಿಡಿದು ಕಾಮಗಾರಿ ಹಾಕೊಂಬಂದು ರೋಡು ಅಭಿವೃದ್ಧಿ ಮಾಡ್ತಾವ್ರೆ. ಎಲ್ಲರಿಗೂ ರೈತರುಗಳಿಗೆ ಅವ್ರ ಪಕ್ಕದಲ್ಲಿ ಜಮೀನು ತಗೊಂಡು ಅವರು ಅಲ್ಲಿ ದಾರಿ ಫಸ್ಟ್ ಅಲ್ಲಿತ್ತು ರೈತರುಗಳಿಗೆ ಜಾಗ. ಸುಮಾರು ಒಂದು 600-700 ಎಕರೆ ಜಮೀನಿಗೆ ಅಲ್ಲಷ್ಟು ದಾರಿ ಬಿಟ್ಟಿದ್ರು ಅದು ಅಚ್ಯುತಪ್ಪರು ಅಂತೇಳಿ. ಅಚ್ಯುತಪ್ಪ ಅವ್ರು ಏನು ಮಾಡಿದ್ರು, ಅವ್ರು ಬೇರೆ ಜಮೀನು ಮಾರ್ಕೊಂಡ್ರು, ಅವ್ರು ಮುಚ್ಚಿಬಿಟ್ರು. ಸುಮಾರು ನಮ್ಮ ಪಂಚಾಯ್ತಿಗೆ ಹೋಗಿ ನಮ್ಮ ಮೆಂಬರ್ಗಳಿಗೆಲ್ಲ ಹೇಳ್ದೋ, ಅಣ್ಣ ಅಲ್ಲಿ ಒಂದು ಸ್ವಲ್ಪ ದಾರಿ ಮಾಡಿಕೊಡ್ರಣ್ಣ, ರೈತರುಗಳು ಹೋಗೋಕ್ಕಾತಿಲ್ಲ, ಭಾರಿ ತೊಂದರೆ ಆತದಣ್ಣ, ಎಲ್ಲ ಬೀಳ್ತಾವ್ರೆ. ಇಲ್ಲಿ ನಮ್ಮ ಕುಂಟ್ಮೇಷ್ಟ್ರು ಅಂತ ಇದ್ದರು, ಪಾಪ ಅವ್ರು ಇಲ್ಲಿ ನಮ್ಮ ತೋಟದವೇ ಬಿದ್ದು ನಾನೇ ಕೈ ಕೊಟ್ಟು ಮೇಲೆ ಕೆತ್ತಿದ್ದೀನಿ ಅವ್ರನ್ನ. ಹಿಂಗೆಲ್ಲ ಹೇಳಿ ಹೇಳಿ ಯಾರು ಹೇಳಿ ಹೇಳಿ ಸಾಕಾಯ್ತು. ಆಲೇ 6-7 ತಿಂಗಳಿಂದ ಒಂದು ವರ್ಷ ಆಯಿತು, ಒಂದು ವರ್ಷ ಆಯಿತು. ಯಾರು ಈ ರೋಡಿಗೆ ಬಂದು ಸುಮ್ಮನೆ ಓಟಿಗೆ ಬರ್ತಾರೆ ಹೊರತು ಯಾರು ನಿಮ್ದೇನು ಕಷ್ಟ ಏನು ಎತ್ತ ಅಂತ ಯಾರೂ ಕೇಳೋರಿಲ್ಲ. ಇವಾಗ ಪ್ರಕಾಶಣ್ಣವರು, ನಮ್ಮ ಪ್ರಕಾಶಣ್ಣವರು ಮಾಜಿ ಅಧ್ಯಕ್ಷರು ಏನೋ ಯಾರನ್ನೋ ಹಿಡಿದು ಏನೋ ಹಾಕೊಂಬಂದು ಮಾಡ್ತಾವ್ರೆ, ರೋಡಂತೂ ಅಭಿವೃದ್ಧಿಯಾಗಿ ಮಾಡ್ತಾವ್ರೆ. ಇಲ್ಲಿ ಇನ್ನೊಂದು ಏನಾಗದೆ ಅಂದರೆ, ಇಲ್ಲಿ ನಮ್ಮ ಹಳ್ಳಿ ಜನಗಳಲ್ಲಿ ಹಳ್ಳಿಗಳ ಕಡೆ ಎಲ್ಲಿಂದ ಎಲ್ಲಿಗೆ ಹೋದ್ರು ರಾಜಕೀಯ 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 ಅನ್ನೋದೇ ಬಂದದೆ. ದಳ, BJP, Congress ಮೂರು ಅದೇ. ಏನಾಗ್ತದೆ ಅಂದರೆ, ನಾವು ರೈತರುಗಳು ಹೋದಾಗ ಕೇಳಿದಾಗ, ಪಂಚಾಯ್ತಿಗೆ ಹೋಗಿ ಕೇಳಿದಾಗ, ಏಯ್ ಬಿಡಲೇ ಅವನೇ ನಮ್ಮ ಪಕ್ಷಕ್ಕೆ ಓಟ್ ಹಾಕವ್ ನಾನು, ಅವ್ನು ಕಾಂಗ್ರೆಸ್ ಪಕ್ಷಕ್ಕೆ ಬೇರೆ ಪಕ್ಷಕ್ಕೆ ಹಾಕೊಂಡಿರ್ತಾನೆ ಓಟು, ಅವ್ನು ಕಾಂಗ್ರೆಸ್ನವನು, ಅವ್ನು BJPನೋ, ಅವ್ನು ದಳದವನು ಅಂದಾಗ ಕಾಮಗಾರಿ ಮಾಡೋಕೆ ಅವ್ರು ಒಳಗುಳ್ತಾವ್ ನಾವ್ಯಾಕೆ ಮಾಡ್ಸೋಣ, ಓಟ್ ಹಾಕಿರೋನ್ ಕೈಲಿ ಮಾಡ್ಸ್ಕೊಂತಾನೆ ಬಿಡಲೇ ಅಂತ ಹೇಳಾದ್ಮೇಲೆ ನಾವೇನು ಮಾಡ್ದೋ, ಲಾಸ್ಟ್ಗೆ ನಮ್ಮ ಪ್ರಕಾಶ್ ಅಣ್ಣ ಮಾಜಿ ಅಧ್ಯಕ್ಷರಾಗಿದ್ದರು, ಇವಾಗ ಮಾಜಿ ಆಗವ್ರೆ, ಇವಾಗ ಮೆಂಬರು ಕೂಡ ಅವರು. ನಾವು ಹೋಗಿ ಕೇಳ್ಕೊಂಡು, ನಾವು ನಮ್ಮ ಜನಗಳೆಲ್ಲ ಅರ್ಜಿ ತಗೊಂಡೋಗಿ ಅರ್ಜಿ ಕೊಟ್ಟು, ಪ್ರಕಾಶ್ ಅಣ್ಣ ಹಿಂಗಾಗದೆ ಓಡಾಡೋಕೆ ದಾರಿ ಇಲ್ಲ, ನೀನನ್ನ ಮಾಡ್ಸಲ್ವಣ, ಕರೆಕ್ಟಾಗಿ ಹೇಳೋಣ, ಮಾಡ್ಸಂಗಿದ್ರೆ ನೀನು ಹೇಳು, ಇಲ್ಲ ಬೇರೆ ಯಾರನ್ನ ಇಟ್ಕೊಂಡು ಮಾಡಿಸ್ತೀವಿ ಅಂದು. ಅವ್ರೇನೋ ಏನು ಮಾಡಿದ್ರು, ಈ ಸತಿ ಏನಾಗಲಿ ಬರಲಿ, ಎಲ್ಲ ಎಷ್ಟನ ಆಗಲಿ ಏನಾನ ಆಗಲಿ, ನನ್ನ ಕೈಯಿಂದಾದರೂ ಹಾಕಿ ಸತಿ ಮಾಡಿಸೇ ಮಾಡಿಸ್ತೀನಿ ಅಂತ ಹೇಳಿದ್ರು. ಈ ಸಲ ಹಣ ನಮಗೆ ಸುಮಾರು ಒಂದು 60-70 ಕುಟುಂಬಕ್ಕೆ ದಾರಿ ಒಂದು ಅನುಕೂಲ ಮಾಡಿಕೊಡ್ತಾವ್ರೆ. ಒಳ್ಳೆ ಅನುಕೂಲ ಮಾಡವ್ರೆ ನಮ್ಮ ಪ್ರಕಾಶ್ ಅಣ್ಣವರು. ಅನುಕೂಲ ಮಾಡಿಕೊಟ್ಟು ಸುಮಾರು ಯಾರನ್ನ ರೈತರುಗಳ್ನ ಬಂದು ಕೇಳಿದ್ರು ಕರೆಕ್ಟಾಗಿರ್ಬೇಕು. ಈ ಕಡೆ ದಾರಿಗಳಲ್ಲಿ ಯಾರು ಹೋಗೋಕೆ ಆಯ್ತಿರ್ಲಿಲ್ಲ, ಹುಡುಗರ ಮಕ್ಕಳಂತೂ ಹೋಗೋಕೆ ಆಯ್ತಿರ್ಲಿಲ್ಲ ಬಿಡಿ. ಈ ದಾರಿ ಹಿಂಗೂ ಇರಲಿಲ್ಲ ದಾರಿ. ಅಂದರೆ ಅನುಕೂಲವಾಗಿ ಮಾಡಿಕೊಡ್ತಾವ್ರೆ. ಅವ್ರೇನೋ ಎಲ್ಲೋ ಏನೋ ಮಾಡ್ಕೊಂಡ್ಲಿ, ಚೆನ್ನಾಗಿರಲಿ ಅಂದರೆ ರೈತರುಗಳಿಗೆ ಭಾರಿ ಅನುಕೂಲ ಮಾಡವ್ರೆ.
ಸರ್, ಏನು ಹೇಳ್ತೀರಿ ಸರ್ ಇದ್ರ ಬಗ್ಗೆ ಅವ್ರಿಗೆ?
ಇದ್ರ ಬಗ್ಗೆ ಅವರು ಧನ್ಯವಾದಗಳು ಹೇಳ್ತೀನಿ ಅಷ್ಟೇ ನಾನು. ಅದು ಬಿಟ್ಟರೆ ಇನ್ನು ಬೇರೆ ಏನು ಹೇಳೋಕ್ಕಾಗಲ್ಲ. ನಮಗೆ ರೈತರುಗಳಿಗೆ ಭಾರಿ ಅನುಕೂಲ ಮಾಡಿಕೊಟ್ಟವ್ರೆ. ತಾಯಿ ಎರಡೆರಡು ಮಾತಾಡಿಬಿಡಿ ಬಂತೆ. ಬಿಡ ನಿಂತೋಗಲ್ಲ ಬಿಡ.